Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತಿನ ಬ್ಲಾಗ್ ರೆಸಿಪಿಯೊಂದಿಗೆ ಬಂದೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದೇನೆ ಹಾಗೇ ವಿಡಿಯೋ ನೋಡತ್ತೀರಿ, ಅವರೆಲ್ಲರೂ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ, ಫ್ರೆಂಡ್ಸ್ ಫ್ಯಾಮಿಲಿಗೆ ಎಲ್ಲರಿಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಇನ್ನು ಸಪೋರ್ಟ್ ನಿಮ್ಮದು ತುಂಬಾ ಬೇಕು ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ಲತ್ತೀನಿ. ಇವತ್ತಿನ ಏನಪ್ಪ ಅಂತಂದ್ರೆ ರೆಸಿಪಿಯೊಂದಿಗೆ ಬಂದಿದ್ದೀನಿ ಅಂತಂದಲ್ಲ, ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಂತ ಇದೀನಿ. ನಡೀರಿ, ಏನೇನು ಬೇಕು ಸಾಮಗ್ರಿಗಳನ್ನಂತ ನೋಡೋಣ ಬನ್ನಿ.
ಮೊದಲನೇದಾಗಿ ಥಂಬ್ನೇಲ್ ಮತ್ತು ಟೈಟಲ್ ನೋಡಿನೇ ಗೊತ್ತಾಗಿರುತ್ತೆ, ಗೆಜರೆದು ಒಂದು ಹಲ್ವಾವನ್ನು ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಗೊತ್ತಿರ್ಬೋದು, ಆದರೂ ನಾನು ಒಂದು ಸಲ ಟ್ರೈ ಮಾಡಬೇಕು ಅಂತಂದು ಮಾಡ್ತಾಯಿದ್ದೀನಿ. ಫಸ್ಟ್ ಲವಂಗ ತೋರಿಸಿದ್ದೀನಿ, ನೆಕ್ಸ್ಟ್ ಬಂದು ತುಪ್ಪ ತೊಗೊಂಡಿನಿ. ಆಮೇಲೆ ತುಪ್ಪ ಮನೇಲಿ ಮಾಡಿದ್ದು ಇರಲಿಲ್ಲ, ಒಂದು ಸ್ವಲ್ಪ ಹೊರಗಡೆಯಿಂದನೇ ಪಾಕೆಟ್ ತರಿಸಿದ್ದೀನಿ. ಆಮೇಲೆ ಏನಪ್ಪ ಅಂತಂದರೆ ಕಿಶ್ಮಿಶ್, ಗೋಡಂಬಿ, ಬಾದಾಮಿ, ನೆಕ್ಸ್ಟ್ ಮಿಲ್ಕ್ ಮೇಡ್ ತರಿಸಿದ್ದೀನಿ. ಸಕ್ಕರೆ ಬೇಡ ಅಂತ ಅಂದ್ಕೊಂಡು, ಯಾಕಂತಂದರೆ ಇದೇ ನೆಸ್ಲೆ ಇದ್ರಲಿಂದ ಮಿಲ್ಕ್ ಮೇಡ್ ತೊಗೊಂಡಿದ್ದೀನಿ. ಅದನ್ನು ಯಾವ ಥರ ಅಂದರೆ ಇದರಲ್ಲಿಯೇ ಶುಗರ್ ಕಂಟೆಂಟ್ ಇರುತ್ತೆ, ಅದ್ರ ಸಲುವಾಗಿ ಇದನ್ನೇ ತೊಗೊಂಡಿದ್ದೀನಿ. ಶುಗರ್ ಒಂದು ಸ್ವಲ್ಪ ಕಡಿಮೆ ಮಾಡಬೇಕಂತಂದು, ನೀವು ಎಷ್ಟು ಬೇಕೋ ಅಷ್ಟು ಮಿಲ್ಕ್ ತೊಗೋಬೋದು, ಅಂದರೆ ಹಾಲು ತೊಗೋಬೋದು. ನಾನು 1 ಲೀಟ್ರ್ ಅಷ್ಟೇ ತೊಗೊಂಡಿದ್ದೀನಿ. ಅರ್ಧ ಅರ್ಧ ಲೀಟ್ರದ್ದು 2 ಪಾಕೆಟ್ ತೊಗೊಂಡಿದ್ದೀನಿ. ಆಮೇಲೆ ಇದನ್ನು ಸ್ಮ್ಯಾಶ್ ಮಾಡಬೇಕು. ಏನಪ್ಪ ಅಂತಂದರೆ ಸ್ಮ್ಯಾಶ್ ಅಂದರೆ ಇದು ನಾವು ಕೊಬ್ಬರಿ ಮತ್ತು ಇದು ಮಾಡ್ತೀವಲ್ಲ, ಅದರಿಂದ ನಾನು ಅಲ್ಲಿ ಇಟ್ಟಿದ್ದೀನಿ, ತೋರಿಸಿದ್ದೀನಿ ನೋಡಿ. ಅದರಿಂದ ಕೊರೆದು ಫಸ್ಟ್ ಏನು ಮಾಡ್ಕೋಬೇಕು ಅಂತಂದರೆ ಮೇಲಿಂದ ಸಿಪ್ಪೆಯನ್ನು ತೆಗಿಬೇಕಾಗುತ್ತೆ. ಯಾಕಂದರೆ ಅದೆಲ್ಲ ಸ್ವಲ್ಪ ವೈಟ್ ವೈಟ್ ಇರೋದ್ರಿಂದ ಆಮೇಲೆ ಅದೇ ಪೂರ್ತಿ ಇರಲಿಕ್ಕೆ ಹಾಗೆ ಮಾಡ್ದೀವಿ ಅಂತಂದ್ರೆ ಚಲೋ ಅನ್ಸಂಗಿಲ್ಲ ಅಂತಂದು ಸ್ವಲ್ಪ ಇದನ್ನು ಮ್ಯಾಲಿನ ಸಿಪ್ಪೆಯನ್ನು ತೆಗೆದು ಆಮೇಲೆ ಸ್ಟಾರ್ಟ್ ಮಾಡಬೇಕು. ನೋಡಿ ಯಾವ ಥರ ಮಾಡಿದ್ದೀನಿ ಅಂತಂದು ನೀವು ಇಷ್ಟ ಆದರೆ ಒಂದು ಏನು ಮನೆಯಲ್ಲಿ ಮಾಡ್ಕೊಂಡು ತಿಂದು ಆಮೇಲೆ ಕಮೆಂಟ್ ಮೂಲಕ ತಿಳಿಸಿ ಹೇಗಾಗಿದೆ ಅಂತಂದು. ಒಂದು ಸ್ವಲ್ಪ ನಾನು ಏನು ಫುಲ್ಲು ಗಟ್ಟಿನೂ ಮಾಡಿಲ್ಲ, ಅಷ್ಟು ತೆಳುವಾಗಿಯೂ ಮಾಡಿಲ್ಲ. ಎಷ್ಟು ನಮ್ಗೆ ಇದು ತಿನ್ನಲಿಕ್ಕೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ನಾವು ಮಾಡಿಕೊಂಡ್ರೆ ನಮ್ಗೆ ಇಷ್ಟ ಆಗುತ್ತೆ. ಕೆಲವೊಂದು ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಈಗ ನೋಡಿ, ನಾನು ಏನು ಸಕ್ಕರೆಯನ್ನು ಯೂಸ್ ಮಾಡಿಲ್ಲ. ಅದಕ್ಕೋಸ್ಕರ ನಮಗೆ ಇದರಿಂದನೇ ನಮ್ಗೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡ್ರೆ ಅದರಿಂದನೇ ಮಾಡ್ಕೋಬಹುದು. ಇಲ್ಲ ನಮಗೆ ಆಗ ಬೇಡ, ಸಕ್ಕರೆನೇ ಹಾಕೋಬೋದು ಅಂತಂದರೆ, ಅಂದ್ರೆ ಆಪ್ಷನಲ್, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕೂಡ ಹಾಕೋಬೋದು. ನಂಗೆ ಇದು ಸ್ವೀಟ್ ಇಷ್ಟ ಆಯಿತು ಮಿಲ್ಕ್ ಮೇಡ್ದು. ಇಷ್ಟು ನಾನು ತಿಂದು ನಾವೆಲ್ಲರೂ ಮನೇಲೆಲ್ಲರೂ ಅಂದರು, ಟೇಸ್ಟ್ ಮಾತ್ರ ಸಖತ್ತಾಗಿದೆ ಅಂತಂದು ಹೇಳಿದ್ರು. ಅದ್ರ ಸಲುವಾಗಿ ಈ ಸ್ವೀಟ್ ಮಿಲ್ಕ್ ಮೇಡ್ ಇಷ್ಟ ಆಯಿತು ಮಾಡಬೇಕಂತಂದು. ನೆಕ್ಸ್ಟ್ ಬಂದು ಒಂದು ಸೈಡ್ ನಾನು ಏನು ಮಾಡಿದ್ದೀನಿ, ಹಾಲು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಈ ಒಂದು ಸೈಡ ತುಪ್ಪವನ್ನು ಏನು ಮಾಡಬೇಕು, ಅವೆಲ್ಲ ಫ್ರೈ ಮಾಡ್ಕೋಬೇಕಲ್ಲ. ಇದು ಏನಂತಾರೆ ಗೆಜ್ರಿ, ಆಮೇಲೆ ಇವು ಬಾದಾಮಿ, ಡ್ರೈ ಫ್ರೂಟ್ಸ್ ಏನು ಅವಲ್ಲ ಅವೆಲ್ಲವನ್ನು ಫ್ರೈ ಮಾಡ್ಕೋಬೇಕಂತಂದು. ಫಸ್ಟಿಗೆ ನಾನು ಮಾಡ್ಕೋತಾ ಇರೋದು ಏನು, ತುಪ್ಪವನ್ನು ಹಾಕಿ ಇದು ಗೆಜ್ರಿ ಫ್ರೈ ಮಾಡ್ಕೋಬೇಕು. ಹೆಂಗೆ ಅಂತಂತಂದರೆ ಅದು ಫುಲ್ಲು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ. ನಾನು ಎಷ್ಟು ತೊಗೊಂಡೀನಿ, ಏನು ಇಲ್ಲ ಅಂದರೂ ಅರ್ಧ ಕೆಜಿ ಇದ್ದರೆ ಸಾಕು. ಎಲ್ಲರಿಗೆ ಮನೆಯಲ್ಲಿರುವಂಥ ಏನು ಮೆಂಬರ್ಸಿಗೆ ತಿನ್ಲಕ್ಕೆ ಆಗುತ್ತೆ. ಸ್ವೀಟ್ ಅಂದರೆ ಏನು ಜಾಸ್ತಿ ತಿನ್ನಬೇಕಂತ ಅಷ್ಟು ಇದು ಆಗಲ್ಲ, ಒಂದು ಸಲಕ್ಕೆ ತಿಂದರೆ ಸಾಕಾಗುತ್ತೆ. ಬೇಗ ಬೇಗ ಕೇಳೋದು ಅಷ್ಟೊಂದು ಇಷ್ಟ ಆಗಲ್ಲ. ಆಮೇಲೆ ಹೆಲ್ತಿಗೆ ಒಳ್ಳೆಯದಲ್ಲ ಅನ್ಕೋತೀನಿ ಸ್ವೀಟ್. ಈಗಂತೂ ಎಲ್ಲರಿಗೂ ಏನು ಡಯಾಬಿಟೀಸ್ ತುಂಬಾ ಕೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಕಡಿಮೆಯನ್ನು ತಿಂದು ಹೆಲ್ತ್ ಕಡೆ ಗಮನ ಇಟ್ಕೊಂಡು ಆಮೇಲೆ ಹೆಲ್ದಿಯಾಗಿರ್ಬೇಕಂತಂದು ಹೇಳ್ತೀನಿ ಎಲ್ರಿಗೂ. ನೆಕ್ಸ್ಟ್ ಬಂದು ಕೇಳೋಂಗಿಲ್ಲ, ಒಂದೊಂದು ಸಲ ಮನಸ್ಸು ಕೇಳೋಂಗಿಲ್ಲ, ತಿನ್ನಬೇಕೇ ಅಂತ ಅನಿಸ್ತದೆ. ನಾವು ಇಷ್ಟಪಟ್ಟಿದ್ದನ್ನು ತಿನ್ನಲಿಲ್ಲ ಅಂತಂದರೆ ಅದು ಒಂಥರ ಏನೋ ಇಡೀ ದಿನ ಸಮಾಧಾನನೇ ಇರಲ್ಲ. ಈಗ ಅದು ನೋಡ್ದೀವಿ, ಆಮೇಲೆ ಒಂದು ನೆನ್ಪು ಬಂತು ಅಂತಂದರೆ ಮುಗೀತು, ಹಾಂ ಇದು ಮಾಡಬೇಕು, ಇದು ತಿನ್ನಬೇಕು, ಈ ಥರ ಅನಿಸುತ್ತೆ. ಅದಕ್ಕೆ ಈ ಕೆಲವೊಂದು ಸಲ ಅವಾಯ್ಡ್ ಮಾಡ್ಬೋದು, ಏನಿಲ್ಲ. ನೆಕ್ಸ್ಟ್ ಬಂದು ನೋಡಿ, ಈ ಥರ ನಾನು ಏನು ಫ್ರೈ ಮಾಡಿಕೊಂಡು, ಗೆಜ್ರಿ ಫ್ರೈ ಮಾಡಿಕೊಂಡು ಹಸಿ ವಾಸನೆ ಹೋಗೋ ತನಕ ಈ ಥರ ಇದು ಮಾಡಿದ್ದೀನಿ. ಆಮೇಲೆ ಹಾಲನ್ನು ಹಾಕಿದ್ದೀನಿ, ಎಷ್ಟು ಬೇಕಷ್ಟು. ಫಸ್ಟು ನನಗೆ ಎಷ್ಟು ಬೇಕಷ್ಟು ಹಾಕಿ ಏನು ಮಾಡಿದ್ದೀನಿ, ಸ್ವಲ್ಪ ತೆಳುವಾಗಿ ಅಂತಂದಿದ್ದೀನಲ್ಲ, ತೆಳುವಾಗಿ ಮಾಡ್ಕೋಬೇಕು, ಸ್ವಲ್ಪ ಟೇಸ್ಟ್ ಸರಿಯಾಗಿರ್ತದ ಅಂತ ಅಂದ್ಕೊಂಡು. ನೆಕ್ಸ್ಟ್ ಬಂದು ನೋಡಿ, ನನ್ನ ಕಲರ್ ಅದು ಯಾವುದೇ ಕಲರ್ ಯೂಸ್ ಮಾಡಿಲ್ಲ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ಲತ್ತದ ಕಲರ್ ಅಂತಂದ್ರೆ ಇದಕ್ಕೇನು ಕಲರ್ ಹಾಕೀವಿ ಅಂತ ಅಂದ್ಕೊಂಡಂಗೆ. ಅದು ಒಂದು ಸೈಡ ಅದನ್ನು ಕೂಡ ಏನು ಮಾಡಬೇಕು, ಕುದಿಯೋದಕ್ಕೆ ಇಡಬೇಕು. ಫುಲ್ಲು ಏನಾಗಬೇಕು ಅಂತಂದರೆ ಮೆತ್ತಗಾಗಬೇಕಲ್ಲ, ಕುದ್ದು ಕುದ್ದು. ಅವು ಮೊದಲೇ ಫ್ರೈ ಮಾಡ್ಕೊಂಡಿರ್ತೀವಿ, ಅವಾಗ ಒಂದು ಸ್ವಲ್ಪ ಆಗಿರುತ್ತೆ. ಆಮೇಲೆ ಏಲಕ್ಕಿ ನೋಡಿ ಸಣ್ಣದಾಗಿ ಕುಟ್ಕೊಂಡು ಇದು ಮಾಡಿದ್ದೀನಿ.
ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ನಾನು ಕನ್ಫ್ಯೂಸ್ ಮಾಡ್ಕೊಂಡ, ಲವಂಗ ಅಲ್ಲ, ಇದು ಏಲಕ್ಕಿ ಇತ್ತು, ಅದೇ ಹೇಳೋಕ್ಕೆ ಕನ್ಫ್ಯೂಸ್ ಆಯಿತು. ಫಸ್ಟಿಗೆ ಲವಂಗದು ತೋರಿಸಿದ್ದೀನಿ, ಅದರೊಳಗಿನ ಬೀಜಗಳನ್ನು ತೆಗ್ದಿದ್ದೀನಲ್ಲ, ನನಗೆ ಒಂದು ಕನ್ಫ್ಯೂಸ್ ಆಯಿತು, ಸಾರಿ. ಆಮೇಲೆ ಏನು ಮಾಡಬೇಕು, ಒಂದು ಸೈಡ ತುಪ್ಪದಲ್ಲಿ ಫಸ್ಟ್ ನಾವು ತುಪ್ಪದಲ್ಲಿ ಇದು ಗೆಜ್ರಿಯನ್ನು ಹುರ್ಕೊಂಡಿರ್ತೀವಲ್ಲ, ಮತ್ತು ನೆಕ್ಸ್ಟ್ ಇದು ಏನು ಮಾಡಬೇಕು, ಡ್ರೈ ಫ್ರೂಟ್ಸ್ಗಳೆಲ್ಲ ನಿಮ್ಗೆ ಯಾವ್ದು ಇಷ್ಟ ಆಗ್ತದೋ ಅವೆಲ್ಲ ತೊಗೊಂಡು ಅದು ಕೂಡ ಒಂದು ಸ್ವಲ್ಪ ಏನು ಮಾಡಬೇಕು, ಬಿಚ್ಚಬೇಕಾಗುತ್ತೆ. ಅಂದ್ರೇನು ಸ್ಟ್ರೇಟ್ ಕಟ್ ಮಾಡಿ ಇದು ಏನು ಚೂರು ಚೂರು ಮಾಡಿ ಒಂದು ಕಡೆ ಇಟ್ಕೊಂಡು ಆಮೇಲೆ ಅದು ಒಂದು ಸೈಡ ಫ್ರೈ ಮಾಡೋಕೆ ಇಡೋದು. ಡ್ರೈ ಫ್ರೂಟ್ಸ್ಗಳನ್ನು ಇಟ್ಕೊಂಡು ಒಂದು ಸೈಡ ಏನಾಗಿರ್ತದ ಅಂತಂದ್ರೆ ಇದು ಗೆಜ್ರಿ ಮತ್ತು ಹಾಲು ಕುದೀಲಕ್ಕೆ ಇಟ್ಬಿಡ್ತೀವಲ್ಲ, ಅದರೊಳಗೆ ಶುಗರ್ ಹಾಕದೆ ಏನು ಮಾಡ್ತೀವಿ ಅಂತಂದರೆ ಮಿಲ್ಕ್ ಮೇಡ್ ಹಾಕೋದು. ಅದು ಟೇಸ್ಟ್ ನೋಡ್ಬೋದು ನೀವು ಆಮೇಲೆ ಆಮೇಲೆ ಹಾಕಿ. ಸ್ವಲ್ಪ ಸಪ್ಪಗೆ ಇತ್ತಂತಂದರೆ ಮತ್ತೆ ಅದರೊಳಗೆ ಹಾಕಿ ಮಿಕ್ಸ್ ಮಾಡ್ಬೋದು. ಸ್ವಲ್ಪ ಟೇಸ್ಟ್ ಇಷ್ಟು ನಾ ಹೇಳಿದ್ದೀನಲ್ಲ ಮೊದಲೇ ಸೂಪರಾಗಿರ್ತದಂತಂದು, ನೀವು ಒಂದು ಸಲ ಟ್ರೈ ಮಾಡಿ. ಅದು ಮಿಲ್ಕ್ ಮೇಡ್ ಹಾಕಿದ ತಕ್ಷಣ ಎಲ್ಲ ಮಿಕ್ಸ್ ಮಾಡಿ ಆಮೇಲೆ ಇದನ್ನು ಫ್ರೈ ಮಾಡಿ ಡ್ರೈ ಫ್ರೂಟ್ಸ್ಗಳನ್ನು ಫ್ರೈ ಮಾಡಿ ಅದರೊಳಗೆ ಹಾಕೋದು. ರೆಡಿ ಟು ಈಟ್. ಏನು ಗಾಜರ್ ಕಾ ಹಲ್ವಾ ನಾವು ಅನ್ನೋದು. ಅದ್ರ ಸಲುವಾಗಿ ಒಂದೊಂದು ಸಲ ಸ್ವೀಟ್ ತಿನ್ಬೇಕು ಅನ್ನಿಸ್ತದಲ್ಲ, ಈ ಥರ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಯಾಕಾಗಲ್ಲಕ್ಕ ನಾವು ಎಲ್ಲನೇ ಅವಾಯ್ಡ್ ಮಾಡಿ ಇರೋದಕ್ಕಂತ ಆಗಲ್ಲ. ಮನುಷ್ಯ ಅಂದಮೇಲೆ ಎಲ್ಲನೂ ಆಸೆಗಳಿರುತ್ತೆ, ಕನಸುಗಳು ಇರ್ತವೆ. ಅದಕ್ಕೆ ಕೆಲವೊಂದು ಸಲ ಏನು ಮಾಡಬೇಕು ಅಂತಂದರೆ ಸ್ವಲ್ಪ ಸ್ವಲ್ಪ ಆದರೂ ತಿಂದು ಮಕ್ಕಳಿಗೆಲ್ಲ ತಿನ್ನಿಸಿ ಅವರಿಗೂ ಖುಷಿ ಪಡಿಸ್ಬೇಕಂತ ಹೇಳ್ತೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಪ್ಲೀಸ್. ಲೈಕ್, ಶೇರ್, ಕಮೆಂಟ್ಸ್ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲರಿಗೂ ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್, ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೊಂದು ರೆಸಿಪಿ ಅಥವಾ ವ್ಲಾಗ್ದೊಂದಿಗೆ ಬರ್ತೀನಿ. ವೇಟ್ ಮಾಡಿ. ಎಲ್ಲರೂ ನನ್ನ ಈ ಒಂದು ವಿಡಿಯೋ ಎಂಜಾಯ್ ಮಾಡಿದಿರಿ ನೋಡಿ ಅಂತ ಅನ್ಕೋತೀನಿ. ಎಲ್ಲರೂ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತೀನಿ. ಎಲ್ರಿಗೂ thank you so much and thanks for ಎಲ್ಲ ಸಪೋರ್ಟ್ ನಿಮ್ಮಿಂದನೇ ಇನ್ನೂ ಬೇಕು ಅಂತ ಅನ್ಕೋತೀನಿ. ಯಾಕಂತಂದರೆ <laughs> ಗೊತ್ತಲ್ಲ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಬೇಕು ನನಗೆ, ನಿಮ್ಮದು ಸಪೋರ್ಟ್ ಬೇಕು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye friends, thank you so much.